ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ ಫ್ರೆಂಡ್ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat, Rajiv Gandhi ವಸತಿ ನಿಗಮದಿಂದ ಇರುವಂತಹ one B H K flat. Friend, ಇಲ್ಲಿ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ, sir one B H K flat ನಮಗೆ ಯಾವಾಗ ಕೊಡ್ತಾ ಇದ್ದಾರೆ ಮತ್ತು ನಾವು ಈಗ ಸಹ ಅರ್ಜಿ ಸಲ್ಲಿಸ್ಬೋದಾ one B H K flat ಬಗ್ಗೆ ಅಂತ ಹೇಳಿ ಕೇಳ್ತಾ ಇದ್ರಿ. ಫ್ರೆಂಡ್, ಈಗ one B H K flat ಇತ್ತೀಚಿನ ದಿನಗಳಲ್ಲಿ ನಾವು ಸಹ ಅರ್ಜಿ ಹಾಕಿ ನಮಗೆ ಎರಡು ತಿಂಗಳಾದರೂ ಸಹ ಮೆಸೇಜ್ ಬಂದಿಲ್ಲ. ಇದಕ್ಕೆ ನಾವೇನು ಮಾಡಬೇಕು ಅಂತ ಸಾಕಷ್ಟು ಜನ ಕಮೆಂಟಲ್ಲಿ ಕೇಳ್ತಾ ಇದ್ರಿ. ಫ್ರೆಂಡ್, ನಿಮಗೆ ಏನಪ್ಪ ಅಂತಂದರೆ one B H K flat ನೀವು ಅರ್ಜಿ ಸಲ್ಲಿಸಿರ್ತೀರ. ಅರ್ಜಿ ಸಲ್ಲಿಸಿದ ನಂತರ ಟೂ ಮಂತ್ಸು ಒನ್ ಮಂತ್ಸ್ ಈ ಥರ ಅರ್ಜಿ ಸೆಲೆಕ್ಟ್ ಆಗಿಲ್ಲ ಅಂತ ಅಂದರೆ ನಿಮ್ಮ ಆಪ್ಷನ್ ಏನು ಅರ್ಜಿಯಲ್ಲಿ ಒಂದು ನಂಬರ್ ಬಂದಿರುತ್ತಲ್ಲ, ಅಟ್ಯಾಚ್ಮೆಂಟು ಆ ಕಾಪಿಯಲ್ಲಿ ನಿಮಗೆ ಅರ್ಜಿ ಹಾಕಿರ್ತೀರಲ್ಲ, ಅದರಲ್ಲಿ ಒನ್ ಬಿ ಎಚ್ ಎ ಫ್ಲ್ಯಾಟ್ದು ಒಂದು ನಂಬರ್ ಬಂದಿರುತ್ತೆ. ಆ ನಂಬರಲ್ಲಿ ನೀವು ಚೆಕ್ ಮಾಡಬೇಕಾಗುತ್ತೆ. ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ ಅಪ್ಲಿಕೇಶನ್ ನಂಬರ್ ಕೊಟ್ಟರೆ ಅವರು ಚೆಕ್ ಮಾಡಿ ನಿಮಗೆ ಏನು ಅರ್ಜಿ ಸ್ಥಿತಿ ಯಾವ ರೀತಿ ಇರುತ್ತೆ ಅನ್ನೋದು ಕನ್ಫರ್ಮ್ಗೆ ನಿಮಗೆ ಗೊತ್ತಾಗುತ್ತೆ ಅಂತಲೇ ಹೇಳ್ತೀನಿ. ನೀವು ಏನಪ್ಪ one B H A flat ಇತ್ತೀಚೆಗೆ ಅರ್ಜಿ ಹಾಕಂಥವ್ರು ಸಾಕಷ್ಟು ಜನ ಇಲ್ಲಿ ಒನ್ ಬಿ ಎಚ್ ಎ ಫ್ಲ್ಯಾಟ್ಗಳಿಗೆ ಅರ್ಜಿ ಹಾಕಕ್ಕೆ ಕೇಳ್ತಾ ಇದ್ದೀರ. ಖಂಡಿತವಾಗಿ ಒನ್ ಬಿ ಎಚ್ ಎ ಫ್ಲ್ಯಾಟಿಗೆ ಇದು ಯಾವ ಥರ ಸರ್ಕಾರದ ಕೊನೆಯ ದಿನಾಂಕ ಅನ್ನೋದು ಇನ್ನೂ ಫಿಕ್ಸ್ ಮಾಡಿಲ್ಲ. ನೀವು ಯಾವಾಗಾರು ಹಾಕೋಬೋದು, ಯಾವ ಜಾಗದಲ್ಲಾದರೂ ನೀವು ತಗೊಬೋದು ಆನ್ಲೈನಲ್ಲಿ, ಖಾಲಿ ಇರೋ ಕಡೆ ಮಾತ್ರ. ಏಕೆಂದರೆ ಆಲ್ಮೋಸ್ಟ್ ಇದು ನಾಲ್ಕು ವರ್ಷದಿಂದನೂ ಫ್ಲ್ಯಾಟ್ಗಳೆಲ್ಲ ಬುಕ್ ಆಗಿರ್ತವೆ. ಯಾವ ಜಾಗದಲ್ಲಿ ಖಾಲಿ ಇರುತ್ತೆ ಅಲ್ಲಿ ನೀವು ಸೆಲೆಕ್ಟ್ ಮಾಡಿದ್ರೆ ಅಂತ ಅನ್ಬೇಕಷ್ಟೇ ಅಂತ ನಾನು ತಿಳಿಸ್ತಾ ಇದ್ದೀನಿ. ಫ್ರೆಂಡ್, ನಾನು ನಿಮಗೆ ಸಾಕಷ್ಟು ಜನ ಲೈವು ಮಾಡಿ ಸಹ ವಿಷಯ ತಿಳಿಸಿ ಅಂತ ಕೇಳ್ತಾ ಇದ್ದಾರೆ. ಬಟ್ ನಾನು ಲೈವಲ್ಲಿ ಹೆಚ್ಚಿಗೆ ತಾಳ ತಾಳ್ತಿಲ್ಲ. ಹಾಗಾಗಿ ಇವತ್ತು ಸುಮ್ಮನೆ ಫ್ರೀ ಇದ್ದೆ, ನಾನು ಲೈವ್ ತಾಣ್ತಾ ಇದ್ದೀನಿ. ಈ ನಿಮಗೇನು ಒನ್ ಬಿ ಎಚ್ ಎ ಫ್ಲಾಟಲ್ಲಿ ಸರ್ ನಮಗೆ ಬಂದಿರೋ ಬಂದಿದೆ, ಬಟ್ ಹುಣ್ಣಿಗೆರೆ ನಮಗೆ ಗೊತ್ತಿಲ್ಲ. ಹುಣ್ಣಿಗೆರೆ ಗೊತ್ತಿಲ್ಲ. ಹುಣ್ಣಿಗೆರೆ ನೋಡಿ, ನಿಮಗೆ ಮೇ ಒಂದು ಕಮೆಂಟಲ್ಲಿ ಬಂದಿತ್ತು. ನಿಮ್ಮದು ಕಮೆಂಟಲ್ಲಿ ಒಂದು ಕಮ ನಮ್ಮ ವೀಡಿಯೋದಲ್ಲಿ ಒಂದು ಕಮೆಂಟ್ ಹಾಕಿ ಹುಣ್ಣಿಗೆರೆದು ಲೊಕೇಶನ್ ಕಳಿಸ್ತೀನಿ, ನೀವು ಅಲ್ಲಿ ಹೋಗಿ ವಿಸಿಟ್ ಮಾಡ್ಬೋದು. ಹುಣ್ಣಿಗೆರೆ ನಿಮಗೆ ನೆಲಮಂಗಲ ರೋಡು, ತುಮಕೂರು ಮತ್ತು ಬೆಂಗಳೂರು ಹೈವೇ ರೋಡ್ ಇದೆಯಲ್ಲ, ತುಮಕೂರು ಹೈವೇ ರೋಡಿಗೆ ಗೊತ್ತಿಲ್ಲ, ನೆಲಮಂಗಲ ನೆಲಮಂಗಲದಿಂದ ಸೀದಾ ಬನ್ನಿ. ಸೊಂಡೆಕೊಪ್ಪ ಸೊಂಡೆಕೊಪ್ಪ ರಸ್ತೆಗೆ ಹೋಗೋದ್ರ ಸಮೀಪದಲ್ಲಿ ಒಂದು ತ್ರೀ ಕಿಲೋಮೀಟ್ರ್ ಮುಂದೆ ಹೋದರೆ ನಿಮಗೆ ಅಲ್ಲಿ ಹುಣ್ಣಿಗೆರೆ ಫ್ಲ್ಯಾಟ್ ಕಾಣುತ್ತೆ. ಅಲ್ಲೇ ಅಲ್ಲೇ ನಿಮಗೆ ಹತ್ತಿರ ಇರುವಂಥ ಜಾಗದಲ್ಲಿ ಹುಣ್ಣಿಗೆರೆ ಫ್ಲ್ಯಾಟ್ ಸಿಗುತ್ತೆ. ನಿಮಗೆ ಲೊಕೇಶನ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಲ್ವಾ, ನೀವು ಏನು ಕಮೆಂಟ್ ಹಾಕಿದ್ದೀರ ಮೋಸ್ಟ್ಲಿ ನಿಮ್ಮ ಲೊಕೇಶನ್ ಕಳಿಸಿರ್ಬೇಕು ರೂಪ ಅವರೇ. ನೀವು ಜಸ್ಟು ಒಂದು ಒನ್ ಅವರಲ್ಲಿ ನೀವು ಕಳಿಸಿದ್ರಿ.
ನಾನು ಲೊಕೇಶನ್ ಕಳಿಸಿದ್ದೀನಿ ನೋಡಿ ನಿಮಗೆ. ಅದು ಕಮೆಂಟಲ್ಲಿ ನಮ್ಮ ವಿಡಿಯೋ ಓಪನ್ ಮಾಡಿ ನಿಮಗೆ ಲೊಕೇಶನ್ ಕಳಿಸಿದ್ದೀನಿ. ಅಥವಾ ಇನ್ನೊಂದು ಸರಿ ಬೇಕು ಅಂದರೆ ನೀವು ಹಾಕಿ, ಲೊಕೇಶನ್ ಖಂಡಿತವಾಗಿ ಸಿಗುತ್ತೆ ನೋಡಿ ನಿಮಗೆ. ಇಷ್ಟೇ. ನೀವು ನೀವು ಯಾವ ಕ್ಷೇತ್ರದವರು, ನೀವು ಎಲ್ಲಿರೋದು ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ನೀವೆಲ್ಲರ ಇರಲಿ, ಏನು Bengaluru to Tumakuru highway road highway road ಹತ್ರ ಸಮೀಪ ಉನ್- ನೆಲಮಂಗಲ ಬಿಟ್ಟು ಹೋದರೆ ಸ್ವಲ್ಪ ಸೊಂಡೆಕೊಪ್ಪ ರಸ್ತೆಯಲ್ಲಿ ಸಿಗುತ್ತೆ. ಅಲ್ಲಿ ಡೈರೆಕ್ಟಾಗಿ ನೀವು ಹೋಗಿ ಹುಣ್ಣಿಗೆರೆ ನೋಡೋದು. ಫ್ಲ್ಯಾಟ್ ಕಟ್ತಾ ಇದ್ದಾರೆ Hunnigere one B H A flat. ನಮ್ಮ ವೀಡಿಯೋಗಳು ಇದ್ದಾವೆ ಅಲ್ಲಿ. ಟೂ ಸ ಎರಡು ಸರಿ ಹೋಗಿದ್ದೀನಿ. ಹೋದ ಮಂತಲ್ಲಿ ಒಂದು ಸರಿ ಹೋಗಿದ್ದೆ, ರೀಸೆಂಟ್ ಹಳೆದ್ರಲ್ಲಿ ಒಂದು ಸರಿ ಹೋಗಿದ್ದೆ. ಅಲ್ಲಿ ಫ್ಲ್ಯಾಟ್ಗಳು ನಿಮಗೆ ಅಲ್ಲಿ ಸಿಕ್ಕಿದರೆ ಅಲ್ಲಿ ನಿಮಗೆ ಫ್ಲ್ಯಾಟ್ಗಳು ಇದು ಕಟ್ತಾ ಇದ್ದಾರೆ. ಅಷ್ಟು ತೀರಾ ಕೆಲಸ ನಡೀತಿಲ್ಲ, ಸ್ವಲ್ಪವಾಗಿ ಕೆಲಸ ನಡೀತಾ ಇದೆ. But flat G plus three ಅಂತದಲ್ಲಿ ನಿರ್ಮಾಣ ಆಗ್ತಾ ಇದೆ. ಮತ್ತು ಅಲ್ಲಿ ಬಿ ಡಿ ಎಫ್ ಇದು ಕಟ್ತಾ ಇದ್ದಾರೆ. ಹುಣ್ಣಿಗೆರೆ ಸಮೀಪದಲ್ಲಿ ಬಿ ಡಿ ಎ ಅಪಾರ್ಟ್ಮೆಂಟ್ ಕೊಡ್ತಾ ಇದ್ದಾರೆ. ಆ ಸಮೀಪದಲ್ಲೇ ಬರುವಂಥ ಜಾಗ. ನಿಮಗೆ ಲೊಕೇಶನ್ ಇನ್ನೊಂದು ಸರಿ ಬೇಕಾದ್ರೆ ನಾನು ಲೊಕೇಶನ್ ಕಳಿಸ್ತೀನಿ ಆ, ರೂಪ ಅವರೇ ಅಂತ ನಾನು ಆ, ತಿಳಿಸ್ತೀನಿ. ಲೊಕೇಶನ್ ಅಂತ ಹೇಳ್ತೀವಿ. ಖಂಡಿತವಾಗಿ ಲೊಕೇಶನ್ ನಿಮಗೆ ಹಾಕಿದ್ದೀನಿ ಅಂತಲೇ ಹೇಳ್ಬೋದು ಸುಧಾ ಅವರೇ. ಹ್ಞೂ ಫ್ರೆಂಡ್, ಇಲ್ಲಿ ಸಾಕಷ್ಟು ಜನ ವೀಡಿಯೋಗಳು ಮಾಡಿದಾಗ ಲೊಕೇಶನ್ ಕಳಿಸಿ ಅಂತ ಕಳಿಸ್ತಾ ಇದ್ದಾರೆ. ಖಂಡಿತವಾಗಿ ನಾನು ಲೊಕೇಶನ್ನು ಕಳಿಸ್ತಾ ಇದ್ದೀನಿ, ಅದರಲ್ಲೇನೂ ಇದಿಲ್ಲ ಅಂತಲೇ ಹೇಳ್ಬೋದು. ಫ್ರೆಂಡ್, ಇಲ್ಲಿ ಏನು one B H A flat ಸಾಕಷ್ಟು ಜನ ಇತ್ತೀಚೆಗೆ ಆ, ಕೇಳ್ತಾ ಇದ್ರಿ one B H A flat ಬಗ್ಗೆ ಆ, ಜ- ಅತಿ ಹೆಚ್ಚು ಮಾಹಿತಿ ನೀವು ಕೊಡ್- ಕೊಡಿರಿ ಅಂತ. ಖಂಡಿತವಾಗಿ ಇದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇರ್ತೀನಿ. ಫ್ರೆಂಡ್, ಈಗ ನಿಮಗೆ ವಿಷಯ ತಿಳಿಸೋದು ಇಷ್ಟೇ. ಆ, ಸ್- ಆ, ಇತ್ತೀಚೆಗೆ ಏನೋ ಒಂದು ಜನವರಿ ತಿಂಗಳ ಹಂಚಿಕೆ ಆಯ್ತಾ ಇದೆಯಲ್ಲ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂದರು. ಖಂಡಿತ ಈಗ ಜನವರಿ ತಿಂಗಳಲ್ಲಿ ಹಂಚಿಕೆ ಮಾಡ್ತೀವಿ ಅಂತ ತಿಳಿಸಿದರು. ಬಟ್ ಇಲ್ಲಿ ಓಕೆ, thank you sir Roopa ಅಂತ ಹಾಕಿದ್ದಾರೆ. ಓಕೆ, ಈ ಜನವರಿ ತಿಂಗಳಲ್ಲಿ ಹಂಚಿಕೆ ಮಾಡ್ತೀವಿ ಅಂತ ತಿಳಿಸಿದರು. ಈ ಜನವರಿಯಲ್ಲಿ ಆ, ಇದು ಏನಪ್ಪ ಅಂತ ಆಯ್ತಂದ್ರೆ ನಿಮ್ಗೆ ಗೊತ್ತೇ ಇದೆ, ಕೋಗಿಲು ಆ, ಆ, ಅಕ್ರಮ ವಲಸೆಗಾರರಿಗೆ ಏನೋ ಫ್ಲ್ಯಾಟ್ ನಾವು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದ ವಸತಿ ಸಚಿವ ಜಮೀರ್ ಅಹ್ಮದ್ ಅವರು. ಆ, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕೊಡ್ತೀವಿ ಅಂತ ತಿಳಿಸ್ತಾ ಇದ್ರು. ಬಟ್ ಅಲ್ಲಿ ಏನಪ್ಪ ಆಯಿತು ಅಂತ ಅಂದರೆ ಇಲ್ಲಿ ಆ, ಇಲ್ಲೇ ನಮಗೆ ಕೊಟ್ಟಿಲ್ಲ, ಅಲ್ಲಿ ಕೊಡ್ತಾ ಇದ್ದೀರಾ ಅಂತ ಕೆಲವು ಜನ ಪ್ರತಿಭಟನೆ ಮಾಡಿದ್ರು. ಈಗ ಸದ್ಯಕ್ಕೆ ಅದ್ರ ಬಗ್ಗೆ ಹಂಚಿಕೆ ಬಗ್ಗೆ ಅಲ್ಲೂ ಸ್ಟಾಪ್ ಆಗಿದೆ, ಈ ಕಡೆನೂ ಆಯ್ತಾ ಇಲ್ಲ. ಹಾಗಾಗಿ ಇಲ್ಲಿ ಯಾವುದೇ ರೀತಿ ಇಲ್ಲಿ ಒಂಥರ ನಿರಾಶ್ರಿತರಿಗೆ ಮನೆ ಕೊಡಬೇಕು ಅಂತ ಇದ್ದಾಗ, ನಿರಾಶ್ರಿತರಿಗೆ ಮನೆ ಕೊಡಬೇಕು ಅಂತ ಇದ್ದಾಗ ವಸತಿ ಸಚಿವ ಜಮೀರ್ ಅಹಮದ್ ಅವರು ಇಲ್ಲಿ ಈಗ ಐದು ವರ್ಷದಿಂದ ಕಾಯ್ಕೊಂಡು ಕೂತಿದ್ವಿ, ನಮ್ಗೆ ಕೊಟ್ಟಿಲ್ಲ ಅಂತ ಸಾಕಷ್ಟು ಜನ ಇಲ್ಲಿ ಕೇಳ್ತಾಯಿದ್ರು. ಹಾಗಾಗಿ ಇದು ತುಂಬ ಜನ ಆಕ್ರೋಶಕ್ಕೆ ಸರ್ಕಾರ ನಿಗದಿ ಮಾಡೋದ್ರಿಂದ ಸದ್ಯಕ್ಕೆ one B H K flat ಹಂಚಿಕೆಗೆ ಸ್ವಲ್ಪ ತಡವಾದ ನಿಗದಿತವಾದ ಡೇಟ್ ಕೊಟ್ಟಿಲ್ಲ ಅಂತಲೇ ಹೇಳ್ಬೋದು. ಜಾಸ್ತಿ ಅಮೌಂಟ್ ದರ ಜಾಸ್ತಿ ಅಮೌಂಟ್ ದರ ಜಾಸ್ತಿ ರೂಪ ಅವರೇ ಕೇಳ್ತಾ ಇದ್ದಾರೆ, ಬನ್ನಿ. ನೀವು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅಲ್ಲಿ ಅಮೌಂಟ್ ದರ ಇತ್ತೀಚೆಗೆ ಏನಪ್ಪ ಅಂದರೆ ಹೊಸ ದರ ಹಳೆ ದರ ಇರುತ್ತೆ. ನೀವೇನು ಫಸ್ಟಿಗೆ ಒಂದು ಲಕ್ಷ ಕಟ್ಟಿ ನೀವೇನಾರ ಫ್ಲಾಟ್ ಬುಕ್ ಮಾಡ್ತಾ ಇದ್ದೀರಿ, ನಿಮ್ಗೆ ಹಳೆ ದರನೇ ಇರುತ್ತೆ, ಹೊಸ ದರ ಏನು ಇರೋಲ್ಲ ರೂಪ ಅವರೇ. ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೀವು ಅರ್ಜಿ ಸಲ್ಲಿಸಿದ್ರ ಒಳಗಡೆ ಏನೋ ಕಳಿಸಿದ್ರೆ ನಿಮ್ಮ ಲೆಟ್ರಲ್ಲಿ ಬಂದ್ಬಿಡುತ್ತೆ. ನೀವೇನು ಡಿಮ್ಯಾಂಡ್ ಲೆಟ್ರಲ್ಲಿ ಅವ್ರು ಕಳಿಸಿರ್ತಾರೋ ಆ ಲೆಟ್ರಲ್ಲಿ ನಿಮಗೆ ಬರುತ್ತೆ. ನೀವೇನಾರ ಆ ಹನ್ನೆರಡು ಸಾವಿರದ ನೂರ ಐವತ್ತ್ಮೂರು ಜನದಲ್ಲಿ ಸ್ಕೀಮಲ್ಲಿ ಏನಾರ ನೀವು ಜಾಯ್ನ್ ಆಗಿದರೆ ನಿಮಗೆ ಒಂದು ಲಕ್ಷ ರೂಪಾಯಿ ಸರ್ಕಾರದಿಂದ ಕಮ್ಮಿ ಆಗುತ್ತೆ. ಬಟ್ ಇಲ್ಲಿ ಏನಾರ ಅದರೊಳಗೆ ಇಲ್ಲ ಅಂದರೆ ನೀವು ಏನೋ ಹೊಸ ದರದಲ್ಲಿ ಏನಿದ್ದೀರೋ ಅದು ನೀವು ಖಂಡಿತವಾಗಿ ಅಮೌಂಟು ಕಟ್ಟಬೇಕಾಗುತ್ತೆ ರೂಪ ಅವರೇ ಅಂತ ನಾನು ತಿಳಿಸ್ತಾ ಇದ್ದೀನಿ. ಕಾವೇರಿ ಬರೋಕ್ಕೆ ಕಾವೇರಿ ಭವನಕ್ಕೆ ಖಂಡಿತವಾಗಿ ನಾವು ಬರ್ತೀವಿ. ಸದ್ಯಕ್ಕೆ ನಮಗೆ ಆಗಾಗ ನಾನು ಅಲ್ಲಿ ಕಾವೇರಿ ಭವನಕ್ಕೆ ಬಂದು ಹೋಗ್ತೀವಿ. ನೀವು ಯಾವ ಡೇಟು ಅನ್ನೋದು ಫಿಕ್ಸ್ ಮಾಡಿದ್ರೆ ಖಂಡಿತವಾಗಿ ನಾವು ಬರ್ತೀವಿ ಕಾವೇರಿ ಭವನಕ್ಕೆ ಅಂತ ನಾವು ತಿಳಿಸ್ತೀವಿ. ಫ್ರೆಂಡ್, ಈಗ ಒನ್ ಬಿ ಎಚ್ ಎ ಫ್ಲ್ಯಾಟ್ಗೆ ಸಾಕಷ್ಟು ಜನ ಗಾಣಿಗಳ್ಳಿದು ಸ್ವಲ್ಪ ಮಾಹಿತಿ ಕೇಳ್ತಾ ಇದ್ದಾರೆ. ಸರ್, ಗಾಣಿಗಳ್ಳಿದು ಯಾವಾಗ ಕೊಡ್ತಾರೆ ಏನು ಅನ್ನೋ ಕೇಳ್ತಾಯಿದ್ರು. ಗಾಣಿಗಳ್ಳಿದು ಮೊನ್ನೆ ರೀಸೆಂಟಾಗಿ ಇಲ್ಲಿ ಅಸದ್ ಅಸದ್ ಸರು ಮತ್ತು ಇತ್ತ ಮುನಿರಾಜ್ ಅವರು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿದ್ದಾರೆ. ಅಲ್ಲೂ ಸಹ ತಿಳಿಸಿದ್ದಾರೆ, ಅವರು ಸಹ ಕೇಳಿದರು, ಐದು ವರ್ಷ ಆದರೂ ಇನ್ನೂ ಗಾಣಿಗಳ್ಳಿ ಚಿಕ್ಕಬಳ್ಳಾಪುರ ಹತ್ರ ಕೊಟ್ಟಿಲ್ಲ ಅಂತ. ಅವರು ಸದ್ಯದಲ್ಲಿ ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಏನಪ್ಪ ಅಂತ ಅಂದರೆ ಇಲ್ಲಿ ಸರ್ಕಾರ ಹಣ ಬಿಡುಗಡೆ ಮಾಡ್ತಾಯಿಲ್ಲ, ಇದೇ ಮೇನ್ ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇರೋದು. ಬೇರೆಯವ್ರಿಗೆಲ್ಲ ಈಗ ನೋಡಿ, ಬೇರೆಯವ್ರಿಗೆಲ್ಲ ಮೂರು ದಿವಸದೊಳಗೆ ಕೊಡ್ತೀನಿ, ನಾಲ್ಕು ದಿವಸದೊಳಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಹೇಳ್ತಾರೆ. ಬಟ್ ಇಲ್ಲಿ ನಮಗೆ ಇಲ್ಲಿ ನಾಲ್ಕು ವರ್ಷ ಐದು ವರ್ಷದಿಂದ ಫ್ಲ್ಯಾಟ್ ತಗೊಂಡವ್ರಿಗೆ ಇಲ್ಲಿ ಕೊಡ್ತಾ ಇಲ್ಲ ಅಂತಲೇ ಈಗ ಸದ್ಯಕ್ಕೆ ಕೇಳ್ತಾ ಇರೋ ಪ್ರಶ್ನೆ ಒಂದಾಗಿದೆ. ಈಗ ಮೇನಾಗಿ ಇಲ್ಲಿ ಸರ್ಕಾರ ಹಣ ಬಿಡುಗಡೆ ಮಾಡಿದ್ರೆ ಇಂಜಿನಿಯರ್ ಕೆಲಸ ಶುರು ಮಾಡ್ತಾ ಇಲ್ಲ, ಹಣನೇ ಬಿಡ್ತಾ ಇಲ್ಲ ಸರ್ಕಾರ. ಹಾಗಾಗಿ ಇಲ್ಲಿ ಯಾವುದೇ ಕೆಲಸ ಕುಂಠಿತಗೊಂಡಿದೆ. ಅವ್ರು ಹೇಳೋ ಪ್ರಕಾರ ಏಳು ಸಾವಿರದ ಎಂಟುನೂರು ಚಿಲ್ಡ್ರನ್ ಫ್ಲ್ಯಾಟ್ಗಳು ಅಲ್ಲೇ ರೆಡಿ ಇದಾವಂತೆ, ಇನ್ನು ಹತ್ತು ಸಾವಿರ ರೆಡಿ ಆಗೋ ಚಾನ್ಸಸ್ ಇದ್ದಾವೆ ಅಂತಲೂ ಸಹ ತಿಳಿಸ್ತಾ ಇದ್ದಾರೆ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಈಗ ಕೂಡ ಹಂತದಲ್ಲಿ ಇದಾವಂತೆ. ಈ ಹತ್ತು ಸಾವಿರ ಏನು ಎಲ್ಲ ಕೂಡ ಹಂತದಲ್ಲಿ ಇದ್ದಾವೆ, ಇನ್ನೇನು ನಾವು ಕೊಡ್ತೀವಿ ಅಂತಲೂ ಸಹ ತಿಳಿಸ್ತಾ ಇದ್ದಾರೆ. ಬಟ್ ಇಲ್ಲೊಂದು ಸರ್ಕಾರ ಒಂದು ದಿನಾಂಕ, ನಿರ್ದಿಷ್ಟವಾದ ದಿನಾಂಕ ಇಲ್ಲಿ ಕೂಡಿಲ್ಲ. ನಮಸ್ಕಾರ ಸರ್ ಅಂತ ಹೇಳಿ ನಮಸ್ಕಾರ ಸಂಜಯಪತಿ ಅವರೇ. ಇಲ್ಲಿ ನಮಗೆ ಮೊಬೈಲ್ನಲ್ಲಿ ಒಂದು ಸ್ವಲ್ಪ ನಾವು ಲೈವ್ ತಗೊಂಡಾಗ ಒಂಚೂರು ಸರಿಯಾಗಿ ಲೈವ್ ನೆಟ್ವರ್ಕ್ಸ್ ಪ್ರಾಬ್ಲಮ್ ಇರೋದ್ರಿಂದ ಸರಿಯಾಗಿ ಹೆಸರು ಗೊತ್ತಾಯ್ತಾ ಇಲ್ಲ ಅಂತಲೇ ಹೇಳ್ತಾ ಇದ್ದೀನಿ. ಸಾರಿ, ಏನೋ ತಿಳ್ಕೊಳ್ಕೊಬೇಡಿ, ಹೆಸರುಗಳು ಇಲ್ಲಿ ಸರಿಯಾಗಿ ಕನ್ಫರ್ಮ್ನೇ ಲೈವ್ ತಗೊಂಡಿದ್ರಲ್ಲ, ಲೈವಲ್ಲಿ ಹೆಸರುಗಳು ಸರಿಯಾಗಿ ಮೆನ್ಷನ್, ಅಕ್ಷರಗಳು ಒಂದು ಸ್ವಲ್ಪ ಡಿಮ್ಮಾಗಿ ಕಾಣ್ತಾ ಇದೆ. ನೆಟ್ವರ್ಕ್ ಅನ್ನೋ ಪ್ರಾಬ್ಲಮ್ ಇರಬೇಕು ಇಲ್ಲಿ. ಆ ಲೋನ್ ಮಾಡಿಸಿಕೊಂಡು ಸರ್ಕಾರ ಬಡ್ಡಿ ಸಬ್ಸಿಡಿ ಕೊಡ್ತಾ ಮತ್ತು ಅದು ಹೇಗೆ? ನೋಡಿ, ಸರ್ಕಾರ ಐದು ಪರ್ಸೆಂಟ್ ಸಬ್ಸಿಡಿ ಸಹಾಯಧನ ಸಿಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಏನು ಸಬ್ಸಿಡಿ ಸಹಾಯಧನ ಇದ್ರ ಬಗ್ಗೆ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಬಟ್ ಇದರಲ್ಲಿ ಹತ್ತು ಸಾವಿರ ತಗೊಂಡವ್ರಿಗೆ ಮೂರು ಎರಡು ಸಾವಿರದ ಮೂರು ಸಾವಿರ ರೂಪಾಯಿ ಒಳಗಡೆ ಅಂತ ಹೇಳಿದ್ರೆ, ಇನ್ನು ಏಳು ಎಂಟು ಸಾವಿರ ತಗೊಂಡ್ರೆ ಎರಡು ಸಾವಿರದ ಏಳ್ನೂರು ರೂಪಾಯಿ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ನಿಖರವಾದ ಮಾಹಿತಿ ಇನ್ನೂ ಸಿಕ್ಕಿಲ್ಲ. ಖಂಡಿತವಾಗಿ ಸಬ್ಸಿಡಿ ಕೊಡುತ್ತೆ ಸರ್ಕಾರ, ಆದರೆ ಇಲ್ಲಿ ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಾಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ಫ್ರೆಂಡ್, ಇನ್ನು ಸಾಕಷ್ಟು ಜನ ಟೂ ಬಿ ಎಚ್ ಫ್ಲಾಟ್ ಬಗ್ಗೆನೂ ಮಾಹಿತಿ ಕೇಳ್ತಾ ಇದ್ದಾರೆ. ಟೂ ಬಿ ಎಚ್ ಹರಾಜಿದೆ ಸರ್, ಇನ್ನು ದಯವಿಟ್ಟು ಹರಾಜಲ್ಲಿ ಇನ್ನೂ ಯಾವುದೇ ಥರ ಡೇಟ್ ಫಿಕ್ಸ್ ಆಗಿಲ್ಲ. ನೀವು ಟೂ ಬಿ ಎಚ್ ಎಲ್ ಆದಷ್ಟು ಜನ ಕೇಳ್ತಾ ಇದ್ದಾರೆ. ಟೂ ಬಿ ಎಚ್ flat ಬಗ್ಗೆ ಹರಾಜು ಬಿಟ್ಟಿದ್ದಾರೆ, ಬಟ್ ಬಿಟ್ಟಿಲ್ಲ ಹರಾಜಲ್ಲಿ. ಹರಾಜು ಅಂತ ತಿಳಿಸ್ತಾ ಇದ್ದಾರೆ. ಹರಾಜು ಬಿಟ್ಟಾಗ ಖಂಡಿತವಾಗಿ ನಿಮಗೆ ಡೇಟ್ ಮಾತ್ರ ತಿಳಿಸ್ತೀನಿ, ಯಾವ ಡೇಟಲ್ಲಿ ಇದು ಅಲೌನ್ಸ್ ಆಗುತ್ತೆ, ಏನು ಎತ್ತ ಅನ್ನೋದೆಲ್ಲ ಕನ್ಫರ್ಮ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ನಾನು ಹೇಳ್ತಾ ಇದ್ದೀನಿ. ಫ್ರೆಂಡ್, ಈಗ one B H A flat ಇತ್ತೀಚೆಗೆ ಸುಮಾರು ಜನ ಕೇಳ್ತಾಯಿದ್ರು, ಸರ್ ಬಡ್ಡಿ ಸಬ್ಸಿಡಿ ಕೊಡ್ತಾರಾ ತಿಳಿಸಿ. ಖಂಡಿತವಾಗಿ ಸಬ್ಸಿಡಿ ಕೊಡ್ತಾರೆ. ನೀವು ಲೋನ್ ತಗೊಂಡಾಗ ಬಡ್ಡಿ ಸಬ್ಸಿಡಿ ಕೊಡ್ತಾರೆ, ಅದರಲ್ಲೇನು ತೊಂದರೆ ಇಲ್ಲ. ಬಟ್ ಸರ್ಕಾರ ಇಲ್ಲಿ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ಇಲ್ಲಿ ಏನು ಎಷ್ಟು ಏನು ಅನ್ನೋದು ಕನ್ಫರ್ಮ್ಗೆ ಸಬ್ಸಿಡಿ ಸಿಗುತ್ತೆ, ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ ಸಬ್ಸಿಡಿ ಹಣ ಅಂತ ತಿಳಿಸ್ತಾ ಇದ್ದೀನಿ. ಮುದ್ದಯ್ಯನಪಾಳ್ಯ ಫ್ರೆಂಡ್, ಮುದ್ದಯ್ಯನಪಾಳ್ಯದಲ್ಲಿ ಸದ್ಯಕ್ಕೆ ಅಲ್ಲಿ ಕೆಲಸ ಏನಿಲ್ಲ, ಒಂದು ನಾಲ್ಕೈದು ಜನನೂ ಇದ್ದಾರೆ. ಮುದ್ದಯ್ಯನಪಾಳ್ಯದ ಅಷ್ಟೇನು ವರ್ಕ್ ನಡೀತಾ ಇಲ್ಲ. ಅದು ಟೂ ಇಯರ್ಸ್ ನಡೀತಾ ಅಂತ ತಿಳಿಸ್ತಾ ಇದ್ದಾರೆ. ಒಂದು ಅವರು ಒಂದು ಸರಿ ಹೋಗಿದೆ, ಒಂದು ಟೂ ಮಂತ್ಸ್ ಒಂದಿದೆ, ಎರಡು ವರ್ಷ ಆಗುತ್ತೆ ಮುದ್ದಯ್ಯನಪಾಳ್ಯ ಅಂತ ತಿಳಿಸಿದ್ರು. ಇದ್ರ ಬಗ್ಗೆ ಇದ್ರ ಬಗ್ಗೆ ಏನು ಮುದ್ದೈನಪಾಳ್ಯದು ಟೂ ಇಯರ್ಸ್ ಆಗುತ್ತೆ ಅಂತಲೂ ತಿಳಿಸ್ತು ಮಾಹಿತಿ ಬಂತು ಅಷ್ಟೇ. ಅದ್ರ ಬಗ್ಗೆ ಇನ್ನೂ ಕನ್ಫರ್ಮ್ಗೆ ಗೊತ್ತಿಲ್ಲ. ಕಡತಮಲೆ ಯಾವಾಗ ಫಿನಿಶ್ ಆಗುತ್ತೆ ಸರ್? ಈ ಕಡತಮಲೆ ಫಿನಿಶ್ ಎಲ್ಲ ಹೊಸ ಇದೆ ಅಂತಲ್ಲ ಸರ್, ಎಲ್ಲ ಕಡೆನೂ ಎಲ್ಲ ಅರ್ಧ ಬರ್ಧ ಮಾಡಿ ನಿಲ್ಲಿಸಿಬಿಟ್ಟಿದ್ದಾರೆ ಫ್ಲ್ಯಾಟ್ಗಳು. ಯಾವುದೋ ಒಂದೊಂದು ಕಡೆ ಜಿ ಪ್ಲೇಸ್ ಅಂಥದ್ದವು ಒಂದು ಸ್ವಲ್ಪ ಕೆಲಸ ನಡೀತಾ ಇದೆ. ಕಾಂಟ್ರಾಕ್ಟಲ್ಲಿ ಅವರವರೇ ಸ್ವಂತ ದುಡ್ಡು ಹಾಕೊಂಡು ಮಾಡಿಸೋ ಅಂಥ ಕೆಪಾಸಿಟಿ ಇರೋರು ಒಂದು ಸ್ವಲ್ಪ ಮಾಡಿಸ್ತಾ ಇದ್ದಾರೆ ಫ್ರೆಂಡ್. ಈಗ ಸದ್ಯಕ್ಕೆ ಹೇಳಬೇಕು ಅಂತ ಅಂದರೆ ಸರ್ಕಾರದ ಹಣ ಬಿಡುಗಡೆ ಆಗಬೇಕು. ಅವರು ವಸತಿ ಸಚಿವರು ಹೇಳ್ತಾ ಇದ್ದಾರೆ, ನಾನು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಒಳಗಡೆ ನಾನು ಮುಗಿಸ್ಕೊಡ್ತೀನಿ ಅಂತಾರೆ. ಅದು ನೋಡಬೇಕು. ನೆಲಗುಳಿ ಕೀ ಯಾವಾಗ ಕೊಡ್ತಾರೆ ಅಂತ ಕೇಳ್ತಾ ಇದ್ದಾರೆ. ನೆಲಗುಳಿ ಕೀ ಸರ್ ನಿಮಗೆ ಜನವರಿ ತಿಂಗಳಲ್ಲಿ ಅಂತ ಈಗ ತಿಳಿಸ್ತಾ ಇದ್ರು. ಏನು ನೆಲಗುಳಿ ಇವೆಂಟು ಇವೆಂಟ್ ಇಟ್ಕೊಂಡಿರ್ತೀವಿ ಇಂಥ ಜಾಗ ಅಂತ ಹೇಳಿಲ್ಲ. ಅವಾಗ ನೆಲಗುಳಿಯಲ್ಲಿ ಡೇಟ್ ಇಟ್ಕೊಂಡಿದ್ರು. ಬಟ್ ಈಗ ಜನವರಿ ತಿಂಗಳಲ್ಲಿ ನಾವು ಕೊಡ್ತೀವಿ ಅಂತ ತಿಳಿಸಿದರು. ಈಗ ಸದ್ಯಕ್ಕೆ ಅದು ಅದ್ರ ಬಗ್ಗೆ ಈಗ ಜಾಸ್ತಿ ಕನ್ಫರ್ಮ್ ಆಗಿ ಡೇಟ್ ಹೇಳಿಲ್ಲ. ಯಾಕೆಂದರೆ ಈಗ ನಿಮಗೆ ಸಿಚುವೇಶನ್ ಗೊತ್ತಾಗ್ತಾ ಇರುತ್ತೆ. ಕೋಗಿಲು ಬಡಾವಣೆದೆ ಅಕ್ರಮ ನಿವಾಸಿಗಳಿಗೆ ಬೈಯಪ್ಪನಹಳ್ಳಿಯಲ್ಲಿ ಹಂಚಿಕೆ ಬಗ್ಗೆ ಫ್ಲಾಟ್ ಕೊಡ್ತೀವಿ ಯಾವಾಗ ಜನ ಆಕ್ರೋಶ ಜಾಸ್ತಿ ಆಗಿದೆ. ಇತ್ತ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಫ್ಲಾಟ್ಗಳು ನಮ್ಗೆ ಕೊಡ್ತಾ ಇಲ್ಲ ಅಂತ ಒಂದು ಕಡೆ ಆದರೆ, ಇನ್ನು ಬೇರೆ ಕಡೆ ಬೇರೆ ಬೇರೆ ವಸತಿ ಯೋಜನೆ ಕಡೆ ಸ್ಟ್ರೈಕ್ ಮಾಡ್ತಾರೆ. ನಮ್ಮ ಕರ್ನಾಟಕ ರಾಜ್ಯದಂತ ಎಲ್ಲ ಸ್ಟ ಸರ್ಕಾರ ವಿರುದ್ಧ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಮೊದಲು ಅರ್ಜಿ ಹಾಕ್ತಾರೆ ಕೊಡಿ, ಆಮೇಲೆ ನಂತರ ಬೇರೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಸರ್, ಉಣ್ಣಿಗೆರೆ ಕೆಲಸ ಎಲ್ಲ ಆಗಿದೆಯಾ? ನಾನು ಟೂ ಮಂತ್ಸ್ ಆಯಿತು ಉಣ್ಣಿಗೆರೆಯಲ್ಲಿ ಕೆಲಸ ನಡೀತಾ ಇತ್ತು. ಒಳಗಡೆ ಡೆಮೋ ಮನೆಗೆಲ್ಲ ಟೈಲ್ಸ್ ಹಾಕಿದರು. ಇಲ್ಲಿ ಸಂತದಲ್ಲಿ ಅಷ್ಟು ಸ್ಪೀಡಾಗಿ ಮುಗಿಯಲ್ಲ ಸರ್ಕಾರದ ಕೆಲಸ ಇದು ರಾಜೀವ್ ಗಾಂಧಿ ವಸತಿ ನಿಗಮದ್ದು. ಖಂಡಿತವಾಗಿ ಅದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಇನ್ನೊಂದು ಕೆಲವು ದಿನಗಳಲ್ಲಿ ಹೋಗಿ ವಿಡಿಯೋ ಮಾಡ್ತೀನಿ. ಯಾಕೆಂದರೆ ಎರಡು ತಿಂಗಳಲ್ಲಿ ಏನಿತ್ತು ಅದು ಮಾತ್ರ ಹೇಳೋಕ್ಕೆ ಬಲ್ಲೆ. ಈಗ ರೀಸೆಂಟಾಗಿ ನಾನು ಹೋಗಿಲ್ಲ. ಖಂಡಿತವಾಗಿ ಉಣ್ಣಿಗೆರೆ ಹೋದಾಗ ನಿಮಗೆ ಖಂಡಿತವಾಗಿ ನಾನು ಮಾಹಿತಿ ಕೊಡ್ತೀನಿ. ಕೆಲಸ ಸ್ವಲ್ಪ ಸ್ವಲ್ಪ ನಡೀ, ಎಲ್ಲ ಕಡೆಯೂ ಏನು ಜೋರಾಗಿ ನಡೀತಾ ಇಲ್ಲ, ಖಂಡಿತವಾಗಿ ನಡೆಯುತ್ತೆ ಅಂತಲೇ ನಾನು ತಿಳಿಸ್ತೀನಿ ಫ್ರೆಂಡ್. ಇಷ್ಟು ಇತ್ತೀಚೆಗೆ ಏನು ಸಾಕಷ್ಟು ಕಡೆ ನೆಲಗುಳಿ ನಿಮ್ಗೆ ಕೇಳ್ತಾ ಇದ್ರಲ್ಲ, ಖಂಡಿತವಾಗಿ ಈ ಸದ್ಯದಲ್ಲೇ ಜನವರಿ ತಿಂಗಳ ಕೊಡಬೇಕಾಯ್ತು. ಈಗ ರೀಸೆಂಟಾಗಿ ಏನು ವಿಷಯ ಔಟ್ ಆಯ್ತಾ ಇದೆ, ಸ್ವಲ್ಪ ಲೇಟ್ ಆಗ್ಬೋದು. ಯಾಕೆಂದರೆ ಅವೆಲ್ಲ ಸುಧಾರಿಸ್ಕೋಬೇಕು. ಈ ಸರ್ಕಾರಕ್ಕೆ ಪ್ರೆಷರ್ ಇದೆ, ಎಲ್ಲ ಕಡೆಯಿಂದನೂ ಪ್ರೆಷರ್ ಇದೆ ಸರ್ಕಾರಕ್ಕೆ. ಒಂದು ಕಡೆ ಇವ್ರು ಕೊಡ್ತೀನಿ ಅಂತಾರೆ, ಇಲ್ಲೆಲ್ಲ ಸ್ಟಾಪ್ ಆಗಿದಾವಲ್ಲ, ಅದು ಪ್ರೆಷರ್ ಇರೋದ್ರಿಂದ ಒಂದು ಸ್ವಲ್ಪ ಈಗ ಸರ್ಕಾರ ಇಕ್ಕಟ್ಟಿನಲ್ಲಿ ಸಿಲ್ಕೊಂಡಿದೆ. ಸ್ವಲ್ಪ ಹೊರ ಬರಬೇಕು. ಬಂದ ನಂತರ ಅವು ಏನು ಡಿಸಿಷನ್ ತಗೊಂತಾರೆ ನೋಡಬೇಕು. ನೋಡಾದಮೇಲೆ ನಿಮಗೆ ನೆಲಗುಳಿ ಸಿಗ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್. ಈಗ ಇನ್ನೂ ಸಾಕಷ್ಟು ಜನ ಕೇಳ್ತಾಯಿದ್ರು ನಮ್ಮದು ಗೋವಿಂದಪುರ ಗೋವಿಂದಪುರದಲ್ಲಿ ಕೇಳ್ತಾಯಿದ್ರು. ಗೋವಿಂದಪುರ ಅಲ್ಲಿ ಏನೂ ಇಲ್ಲ ಸರ್, ಟೆಂಟೇ ಖಾಲಿ ಮಾಡಿಬಿಟ್ಟಿದ್ದಾರೆ ಗೋವಿಂದಪುರದಲ್ಲಿ. ಅಲ್ಲಿ ಸೆಕ್ಯೂರಿಟಿನೂ ಇಲ್ಲ. ಮುಂಚೆ ಒಬ್ಬ ಸೆಕ್ಯೂರಿಟಿನ ಇಟ್ಟಿದ್ರು, ಈಗ ಅದೂ ಇಲ್ಲ. ಏನು ಸುಮ್ಮನೆ ಗಿಡ ಬೆಳ್ಕೊಂಡು ಅಲ್ಲಿ ಏನೂ ಇಲ್ಲ, ಕ್ಲೋಸ್ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಲ್ಲಿ ಗೋವಿಂದಪುರದಲ್ಲಿ. ಸರ್, ಕೆಂಚಾಪುರ ಬಗ್ಗೆ ಹೇಳಿ ಸರ್. ಕೆಂಚಾಪುರದಲ್ಲಿ ಸರ್, ನಿಮಗೆ ಕೆಂಚಾಪುರದಲ್ಲಿ ಆಲ್ಮೋಸ್ಟ್ ಇಲ್ಲಿ ಜ ಜನವರಿ ಎಂಡಿಂಗಲ್ಲಿ ಡಿ ಹತ್ತತ್ರ ಕೊಡ್ತೀನಿ ಅಂತ ತಿಳಿಸಿದ್ದಾರೆ ಕೆಂಚಾಪುರ. ಖಂಡಿತವಾಗಿ ಇಲ್ಲಿ ಕೆಂಚಾಪುರದಲ್ಲಿ ಇವತ್ತು ಮೀಟಿಂಗ್ ಇದೆ ಸರ್, ನೇರವಾಗಿ ಪ್ರಶ್ನೆ ಉತ್ತರ ಒಟ್ಟಿ ಇದೆ, ಬನ್ನಿ ಅಂತ ಸಾಕಷ್ಟು ಜನ ಕಮೆಂಟಲ್ಲಿ ಕೇಳಿದರು, ಸಾಕಷ್ಟು ಜನ ಫೋನಲ್ಲೂ ಕೇಳಿದರು. ಕೆಲಸ ಕೆಂಚಾಪುರದಲ್ಲಿ ಅದಕ್ಕೆ ವಿಸಿಟ್ ಮಾಡೋಕ್ಕಾಗಿಲ್ಲ ಕೆಂಚನ್ಪುರದಲ್ಲಿ. ಫ್ರೆಂಡ್, ಈ ಕೆಂಚಾಪುರದಲ್ಲಿ ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿದೆಯಲ್ಲ, ಅದರಲ್ಲಿ ಇನ್ನೇನಿಲ್ಲ. ಸಣ್ಣ ಪುಟ್ಟ ಒಂದು ಕೆಲಸ ಇರಬೇಕಷ್ಟೇ. ನಿಮ್ಗೆ ಹ್ಯಾಂಡ್ ಓವರ್ ಮೀಟ್ರದಾಗಿರೋ ಪ್ರತಿಯೊಂದು ವೈರಿಂಗ್ ಆಗಿರೋ ಪೇಂಟಿಂಗ್ ಎಲ್ಲ ಕೆಲಸ ಇದೆ. ಏನಿದ್ರು ಇನ್ನು ಸಣ್ಣ ಪುಟ್ಟ ಒಂದು ಆಗ್ಬೇಕಷ್ಟೇ. ಇಲ್ಲಿ ಕೆಂಚಂಪುರ ಫಿನಿಶಿಂಗ್ ಆಗಿದೆ, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ನಿಮಗೆ ಸದ್ಯದಲ್ಲೇ ಈ ತಿಂಗಳಲ್ಲೇ ಕೂಡ ಚಾನ್ಸಸ್ ಇತ್ತು ಆ ಕೆಂಚಂಪುರ. ಹಾಗಾಗಿ ನಿಮಗೆ ಇನ್ನೇನು ಕೂಡ ಸಾಧ್ಯತೆ ಇದೆ. ಈ ಈಗ ಏನು ಸದ್ಯದಲ್ಲಿ ನಲವತ್ತೆರಡು ಸಾವಿರ ಮನೆಗಳು ನಾವು ಹಂಚಿಕೆ ಮಾಡ್ತೀವಿ ಜನವರಿ ಟ್ವೆಂಟಿ ಫೋರಲ್ಲಿ ಅಂತ ಹೇಳಿದರು. ಬಟ್ ಇಲ್ಲೊಂದು ಡೇಟ್ ಫಿಕ್ಸ್ ಮಾಡಬೇಕಾಯ್ತು, ಮಾಡ್ತೀವಿ ಅಂತಲೇ ಹೇಳಿದರು. ಬಟ್ ಈಗ ಇರೋದ್ರಿಂದ ಆಯ್ತಾ ಇಲ್ಲ ಅಂತಲೇ ಹೇಳ್ಬೋದು. ಫ್ರೆಂಡ್, ಈಗ ಫೋನ್ ಬರ್ತಾಯಿದೆ ಒಂದು, ನೋಡೋಣ. ಫ್ರೆಂಡ್, ಈಗ ಇಷ್ಟು ನಿಮಗೆ ಹೇಳ್ತೀನಿ. ಕೆಂಚಾಪುರದ್ದೆಲ್ಲ ಇನ್ನೇನಾಗಿದೆ, ಇನ್ನು ಸಣ್ಣ ಪುಟ್ಟವು ಅಷ್ಟೇ, ಇಲ್ಲ ಏನು ಕೆಲಸ ಎಲ್ಲ ನಡೀತಾ ಇದೆ ಅಂತಲೇ ಹೇಳ್ಬೋದು. ಫ್ರೆಂಡ್, ನೀವು ಇಷ್ಟು ನೀವು ನಾನು ಇಷ್ಟಪಡ್ತೀನಿ. ನಮ್ಮ ಚಾನಲ್ ಏನೋ ಸಬ್ಸ್ಕ್ರೈಬ್ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ದಯವಿಟ್ಟು ಏನೇ ಒಂದು ಬಿ ಎಚ್ ಎ ಫ್ಲಾಟ್ ಬಗ್ಗೆ ನಿಮಗೆ ಮಾಹಿತಿ ಸಿಕ್ಕಿದ್ರೆ ನಾನು ಖಂಡಿತವಾಗಿ ಕೊಡ್ತೀನಿ. ಈಗ ಸದ್ಯಕ್ಕೆ ನಿಮಗೆ ಏನು ಬಿ ಏನೋ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನ ಕೇಳ್ತಾಯಿದ್ರು ಗೋವಿಂದಪುರ ಟು ಅಗ್ರಹಾರಪಾಳ್ಯ ಟೂ ನೈನ್ ಕೆಲಸ ನಡೀತಾ ಇದೆ ಅಂತ ಕೇಳ್ತಾಯಿದ್ರು. ಅಗ್ರಹಾರಪಾಳ್ಯ ಟೂ ನೈನು ಕೆಲಸ ಅಲ್ಲೇನು ನಡೀತಾ ಇಲ್ಲ. ಅಗ್ರಹಾರಪಾಳ್ಯ ಟೂ ನೈನ್ ಬಗ್ಗೆ ಕೆಲಸ ನಡೀತಾ ಇಲ್ಲ, ಫುಲ್ ಸ್ಟಾಪ್ ಆಗಿದೆ. ಇದರಲ್ಲಿ ಸುಮಾರು one B H F flat Agrahara Palya two nine one year ಮೇಲೆ ಆಯಿತು ಕೆಲಸ ಇಲ್ಲಿ ಶುರುವಾಗಿದೆ ಅಂತ ಕೇಳ್ತಾ ಇದ್ರೆ, ಖಂಡಿತವಾಗಿ one B H F flat ಅಲ್ಲಿ ಕೆಲಸ ನಡೀತಾ ಇಲ್ಲ, ಯಾವುದೇ ನಡೀತಾ ಇಲ್ಲ. ಈ ಫ್ಲ್ಯಾಟ್ ಎಷ್ಟು ಕಟ್ಟಿದಾರೆ ಅಷ್ಟುದ್ದನೂ ಅಲ್ಲಿ ಗಿಡ ಗಂಟೆಗಳು ಬೆಳೆದಿದ್ದಾವೆ. ಫ್ಲ್ಯಾಟಲ್ಲಿ ಮೇಲ್ಗಡೆ ಜಿ ಪ್ಲಸ್ ತ್ರೀ ಎರಡು ಫ್ಲೋರ್ಗನ ಬರೀ ಗಿಡ ಗಂಟೆಗಳು ಬೆಳೆದಿದ್ದಾವೆ. ಆ ಮೂರನೇ ಫ್ಲೋರ್ ಹತ್ತಿರ ಒಂಚೂರು ಕಾಣಿಸ್ತೈತನ ಅಷ್ಟೇ, ಅಷ್ಟು ಗಿಡಗಳು ಅಲ್ಲಿ ಒಳಗಡೆ ಬೆಳೆದಿವೆ. ಓಡಾಕೆ ಒಂಥರ ಅದಕ್ಕೆ ಆಗುತ್ತೆ. ನಾನು ರೀಸೆಂಟಾಗಿ ಹೋಗಿದ್ದೆ, ಅಷ್ಟು ಇದಾಗಿದೆ. ಏನಪ್ಪ ಈ ಸ ಈ ಥರ ಬಡವ್ರಿಗೆ ಕಟ್ಟಂಥ ಮನೆಗಳು ಈ ಥರ ಮಾಡ್ತಾ ಇರಲ್ಲ ಅನ್ನೋದೇ ಒಂದು ಇದಾಗಿದೆ.
ಅಷ್ಟು ಸ್ಕೀಮ್ ಐವತ್ತು ಸಾವಿರ ಒಂದು ಲಕ್ಷ ಕಟ್ಟಿರ್ತಾರೆ. ಈಗ ಬಂದು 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 ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಸ್ಕೀಮ್ ಸುಮಾರು ಇದೇ ಥರ ಒಂದು ಲಕ್ಷ ವಸತಿ ಸ್ಕೀಮ್ ಕ್ಲೋಸ್ ಮಾಡ್ತಾ ಇಲ್ಲ, ಯಾವುದೋ ಒಂದು ಕಡೆ ಮಾಡ್ತಾ ಇದ್ದಾರೆ, ಇನ್ನು ಕೆಲವು ಕಡೆ ಇದ್ದಾವೆ ಮಾಡ್ತಾ ಇದ್ದಾರೆ. ನೋಡಬೇಕು, ಫಿನಿಶಿಂಗು ಎಲ್ಲ ಇದೆ ಅಂತಲ್ಲ, ಕಡತ ಮನೆ ಆಗಿರ್ಬೋದು, ಗೋವಿಂದ ಅಗ್ರಪಾಳ್ಯ ಟೂ ನೈನ್ ಆಗಿರ್ಬೋದು, ಬಿಳಿಜಾಜಿ ಆಗಿರ್ಬೋದು, ಮುದ್ದಾಯಿನಪಾಳ್ಯ ಆಗಿರ್ಬೋದು, ಇಲ್ಲಿ ಸುಮಾರು ಕಡೆ ನಾನು ಓಡಾಡ್ತೀನಿ. ಅಲ್ಲಲ್ಲ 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 ಸ್ವಲ್ಪ ಸ್ವಲ್ಪನೇ ಕೆಲಸ ನಡೀತಾ, ಸ್ಪೀಡಾಗಿಲ್ಲ. ಅದು ಹೇಳ್ದಂಗೆ ಸ್ಪೀಡಾಗಿ ಬೈಯಪ್ಪನಹಳ್ಳಿ ಒಂದು ನಡೀತಾ, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಈ ಕೆಂಚಂಪುರ ಒಂದು ಸದ್ಯದಲ್ಲಿ ರೆಡಿಯಾಗಿ ನಿಂತಿದೆ. ಅದು ಸ್ವಲ್ಪ ಚಿಲ್ಲರೆ ಕೆಲಸ ಆದಮೇಲೆ ಹ್ಯಾಂಡ್ ಓವರ್ ಪಕ್ಕ ನಿಮಗೆ ಕೊಟ್ಟೆ ಕೊಡ್ತಾರೆ ಅಂತಲೇ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಇದೇ ಥರ ಲೈವ್ ತಳುವಾಗ ನಿಮಗೆ ಒಂದು ದಿನಾಂಕ, ಡೇಟ್, ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡ್ತೀನಿ. ಖಂಡಿತವಾಗಿ ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಇನ್ನೂ ಏನಾರ ಕೇಳೋ ಅಂಥವ್ರು ಕಸನ್ಗಳು ಕೇಳಿ ಅಂತ ಹೇಳ್ತೀನಿ. ಇವತ್ತು ಸಂಡೇ ಆಗೋದ್ರಿಂದ ನಾನು ಸ್ವಲ್ಪ ಫ್ರೀ ಇದ್ದೆ, ನಿಮಗೆ ಲೈವ್ ಕೇಳ್ತಾಯಿದ್ದೀನಿ. ಇನ್ನೊಂದು ಕೇಳ್ತಾಯಿದ್ರು, ಸರ್ ಇದು ಒನ್ ಬಿ ಎಚ್ ಎ ಫ್ಲ್ಯಾಟಲ್ಲಿ ನಾವು ಹೊರಗಡೆಯಿಂದ ಬಂದಿದ್ದೀವಿ, ಅಂದರೆ ನಮ್ಮದು ಆಧಾರ್ ಕಾರ್ಡೆಲ್ಲ ಊರದ್ದೇ ಇದೆ, ನಾವು ಅಪ್ಲೈ ಮಾಡಿ ತಗೊಂಬೋದಾ ಅಂತ ಕೇಳಿದ್ರು. ಒಂದು ಕಮೆಂಟಲ್ಲಿ ಕೇಳಿದ್ರು, ಬಟ್ ಅವ್ರಿಗೆ ಇದ್ರಲ್ಲಿ ನಾನು ಆನ್ಸರ್ ಕೊಡ್ತೀನಿ. ನೋಡಿ, one B H A flat ನೀವು ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಅಂತ ಸೀಮಿತ ಇರುತ್ತೆ. ಇಲ್ಲಿ ಯಾವುದೇ ಕಾರಣಕ್ಕೂ ಔಟ್ಸೈಡ್ ಅಂದರೆ ಹೊರಗಡೆ ಜಿಲ್ಲೆಗಳಿಗೆ ಇಲ್ಲ. ಕರ್ನಾಟಕದವರಾಗಿದ್ದರೆ ಇಲ್ಲಿ ಬೆಂಗಳೂರು ಮಾತ್ರ, ಬೆಂಗಳೂರಿಗೋಸ್ಕರ ಇದು ಕಟ್ಟಿರುವಂಥ one B H A ಸ two B H A flat auction date ಯಾವಾಗ? Two B H A flat auction date ಇನ್ನೂ ಬಿಟ್ಟಿಲ್ಲ ಸರ್ಕಾರದವರು. ಕೇಳ್ತಾ ಇದ್ದೀವಿ ನಾವು ಸಹ, ಅವರು ಹೇಳ್ತಾ ಇದ್ದಾರೆ ಇನ್ನು ಸ್ವಲ್ಪ ದಿನ ವೆಯ್ಟ್ ಮಾಡಿ ನಾವು ತಿಳಿಸ್ತೀವಿ ಇದ್ರ ಬಗ್ಗೆ ಅಂತ. ಇನ್ನೇನು ಸ್ವಲ್ಪ ಡೇಟ್ ಕೊಡಬೇಕಾಯ್ತು. ಬಟ್ ಇಲ್ಲಿ two B H A flat date ಏನು ಡೇಟ್ ಇದಾಯಿತು, ಇಲ್ಲಿ ಸ್ವಲ್ಪ ಈ ಥರ ಕೂದಲ್ದು ಒಂದು ಸ ಗಲಾಟೆ ಇದಾಯಿತು. ಹಾಗಾಗಿ ಇಲ್ಲಿ ಯಾವುದೇ ಥರದವರು ತಲೆ ಕೆಡಿಸ್ಕೊತಾ ಇಲ್ಲ. ಈ ತಲೆ ಕೆಡಿಸ್ಕೊತಾ ಇರೋದು ಅದೊಂದೇ ಆಗಿರೋದ್ರಿಂದ ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಾದ್ರೆ ಖಂಡಿತವಾಗಿ two B H A flat ಬಗ್ಗೆ ಆಕ್ಷನ್ ಬಗ್ಗೆ ನಿಮ್ಗೆ ಏನಾದ್ರು ಮಾಹಿತಿ ಸಿಕ್ಕಿದಾಗ ಹಂಡ್ರೆಡ್ ಪರ್ಸೆಂಟ್ ನಾನು ವೀಡಿಯೋ ಮಾಡ್ತೀನಿ, ವೆಬ್ಸೈಟಲ್ಲಿ ಬಿಡ್ತೀನಿ ಅಂತ ತಿಳಿಸಿದ್ದಾರೆ. ಆ ರಾಜೀವ್ ಗಾಂಧಿ ವಸತಿ ನಿಗಮ ವೆಬ್ಸೈಟ್ ಇದೆಯಲ್ಲ, ಅದರಲ್ಲೂ ಓಪನ್ ಮಾಡೋದು ನಿಮಗೆ ಸಿಗುತ್ತೆ. ನಾನು ಒಂದೊಂದು ಸರಿ ವೀಡಿಯೋ ಮಾಡೋದು ಲೇಟ್ ಆದರೂ ವೆಬ್ಸೈಟಲ್ಲಿ ಲಿಂಕ್ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಲಿಂಕ್ ಕೊಡ್ತಾ ಇರ್ತೀನಿ. ಆ ಲಿಂಕಲ್ಲಿ ವೆಬ್ಸೈಟಲ್ಲೂ ನೀವು ನೋಡ್ಕೋಬೋದು. ಅಥವಾ ನಮಗೆ ಮುಂಚೆನೇ ಸಿಕ್ಕಿದಾಗ ಖಂಡಿತವಾಗಿ ನಿಮಗೆ ವಿಡಿಯೋ ಮಾಡಿ ಏನು ಎತ್ತೆಲ್ಲ ಕನ್ಫರ್ಮಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ ಅಂತಲೇ ತಿಳಿಸ್ತೀನಿ. Two B H flat auction ಬಗ್ಗೆ, ಆ ಡೇಟ್ ಬಗ್ಗೆ ಖಂಡಿತವಾಗಿ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೇಳಿದ್ವಿ, ಇದು ಒಟ್ಟು ಏನು ಬೇರೆ ಜಿಲ್ಲೆಯವರು ಇದು ಅವಕಾಶ ಇಲ್ಲ, ಬೆಂಗಳೂರವ್ರು ಮಾತ್ರ ಇದು ಅವಕಾಶ ಇರುತ್ತೆ. ಹಾಗಾಗಿ ನಿಮಗೆ ಖಂಡಿತವಾಗಿ ಇದ್ರ ಬಗ್ಗೆ ನಾನು ಮಾಹಿತಿ ಇಷ್ಟು ಹೇಳೋಕ್ಕೆ ಇಷ್ಟಪಟ್ಟರೆ, ಇದು ಬೆಂಗಳೂರು ಅಡ್ರೆಸ್, ಎನಿ ಒನ್ ಎಲ್ಲ ಅಡ್ರೆಸ್ಸು ಬೆಂಗಳೂರಿನಲ್ಲಿದ್ದರೆ ನಿಮಗೆ ಇಲ್ಲಿ ಈ ಅಪ್ಲೈ ಮಾಡೋಕ್ಕೆ ಅರ್ಹರು ಅಂತ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ. ನಮಸ್ಕಾರ.